Hi friends, welcome back to my channel. Friends, ಇವತ್ತೊಂದು ಸಿಂಪಲ್ ಆಗಿರುವಂತಹ ಮೊಟ್ಟೆ ಬುರ್ಜಿ ಹೇಗೆ ಮಾಡೋದಂತ ನೋಡುವ. ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಆಗಿದೆ, ಜಾಸ್ತಿ ಕೆಲಸನೇ ಇಲ್ಲ ಇದಕ್ಕೆ. ಟ್ರೈ ಮಾಡಿ ನೋಡಿ ರೆಸಿಪಿ ಒಮ್ಮೆ, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ನಾನಿಲ್ಲಿ ಮೊದಲು ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಅದಕ್ಕೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿಯನ್ನು ಒಂದು ಸ್ವಲ್ಪ ಈ ಥರ ಕಟ್ ಮಾಡಿಕೊಂಡು ಇದಕ್ಕೆ ಹಾಕ್ತಿದ್ದೇನೆ. ಹಾಗೆ ಇದಕ್ಕೆ ನೆಕ್ಸ್ಟ್ ನಾನಿಲ್ಲಿ ಎರಡು ಈರುಳ್ಳಿಯನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಬೆಳ್ಳುಳ್ಳಿ ತುಂಬ ಫ್ರೈ ಆಗಲಿಕ್ಕೆ ಬಿಡಬೇಡಿ, ಒಂದು ಸ್ವಲ್ಪ ಫ್ರೈ ಆದ ತಕ್ಷಣ ಈರುಳ್ಳಿಯನ್ನು ಹಾಕಿ. ನಾನು ಹಾಗೆ ಇಲ್ಲಿ ಎರಡು ಈರುಳ್ಳಿಯನ್ನು, ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ಇದಕ್ಕೆ ಕಟ್ ಮಾಡಿ ಈ ಥರ ಹಾಕ್ಕೊಂಡಿದ್ದೇನೆ. ಇನ್ನು ಇದು ಇದು ಕೂಡ ಹಾಗೆ ತುಂಬ ಫ್ರೈ ಆಗಬೇಕಂತ ಹೇಳಿ ಇಲ್ಲ, ಒಂದು ಸ್ವಲ್ಪ ಫ್ರೈ ಆದರೆ ಸಾಕಾಗ್ತದೆ. ಇದಕ್ಕೆ ಒಳ್ಳೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಹಾಗೆ ಇಲ್ಲಿ ನಾನು ನೆಕ್ಸ್ಟ್ ಇದಕ್ಕೆ ಒಂದು ಟೊಮೆಟೊ ಆ್ಯಡ್ ಮಾಡ್ಕೊಳ್ತೇನೆ. ನೋಡಿ, ಒಂದು ಸ್ವಲ್ಪ ಫ್ರೈ ಆದ ನಂತರ ಇಲ್ಲಿ ಇದಕ್ಕೆ ನಾನು ಒಂದು ಟೊಮೆಟೊ ಅಷ್ಟೇ ಆ್ಯಡ್ ಮಾಡ್ತಾ ಇದ್ದೇನೆ. ತುಂಬ ಕೆಲಸವೇ ಇಲ್ಲ, ಬೇಗ ರೆಡಿ ಆಗ್ತದೆ. ಏನು ಮಾಡೋದಂತ ಗೊತ್ತಾಗದಿದ್ದರೆ ಈ ಥರ ಎಲ್ಲ ಸಿಂಪಲ್ ಆಗಿರುವಂಥ ಫಟಾಫಟ್ ರೆಸಿಪಿ ಮಾಡಿ ನೋಡಿ, ತಿನ್ನಲಿಕ್ಕೆ ಒಂದು ಸ್ವಲ್ಪ ಟೇಸ್ಟ್ ಆಗಿರ್ತದೆ, ಕೆಲಸ ಕೂಡ ತುಂಬ ಕಮ್ಮಿನೇ. ಇಲ್ಲಿ ನಾನು ಒಂದು ಎರಡು ಸ್ಪೂನಷ್ಟು ಮೆಣಸಿನ ಪೇಸ್ಟ್ ಹಾಕಿದೆ ನೋಡಿ. ಇದು ನಾವು ನಾರ್ಮಲಾಗಿ ಮೀನು ಫ್ರೈ ಮಾಡಲಿಕ್ಕೆ ಅಂತ ಹೇಳಿ ಎಲ್ಲ ಕಡ್ದಿಟ್ಕೊಳ್ತೇವಲ್ಲ, ಬಸ್ ಬರೀ ಅದೇ ಮೆಣಸು. ಅದರಲ್ಲಿ ಒಂದು ಹುಳಿ ಮತ್ತು ಉಪ್ಪು ಮಾತ್ರ ಒಂದು ಸ್ವಲ್ಪ ಆ್ಯಡ್ ಆಗಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ಫಸ್ಟಿಗೆ ಉಪ್ಪನ್ನು ಆ್ಯಡ್ ಮಾಡಲಿಲ್ಲ, ಈ ಮಸಾಲೆಯಲ್ಲಿ ಇರ್ತದಂತ ಹೇಳಿ ಒಂದು ಸ್ವಲ್ಪ ಕಮ್ಮಿ ಅನಿಸಿತ್ತು ನನಗೆ ಉಪ್ಪು, ಅದಕ್ಕೆ ನಾನು ಕೊನೆಯಲ್ಲಿ ಒಂದು ಸ್ವಲ್ಪ ಆ್ಯಡ್ ಮಾಡಿದೆ ಅಷ್ಟೇ. ನೋಡಿದ್ರಲ್ಲ, ಈ ಪೇಸ್ಟ್ ಹಾಕಿ ಈ ಥರ ಒಂದು ಸ್ವಲ್ಪ, ಜಾಸ್ತಿ ಏನು ಬೇಡ, ಒಂದು ಎರಡು ನಿಮಿಷ ಈ ಥರ ಫ್ರೈ ಮಾಡಿಕೊಂಡ್ರೆ ಆಯಿತು. ಆಮೇಲೆ ನಾವು ಇದಕ್ಕೆ ಮೊಟ್ಟೆ ಆ್ಯಡ್ ಮಾಡಿದರೆ ಆಯಿತು. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ನೋಡಿದ್ರಲ್ಲ, ತುಂಬ ಈಸಿ ಅಂದರೆ ತುಂಬ ಈಸಿಯಾಗಿದೆ, ಪಟಾಪಟ್ ಅಂತೇಳಿ ರೆಡಿ ಆಗ್ತದೆ. ನಾನಿಲ್ಲಿ ಒಂದು ಐದು ಮೊಟ್ಟೆಯನ್ನು ತಗೊಂಡಿದ್ದೇನೆ. ಅದನ್ನು ಈ ಒಡ್ಕೊಂಡು ಆ ಮೊಟ್ಟೆ ಒಂದು ಸ್ವಲ್ಪ ನಾನು ಫಸ್ಟಿಗೆ ಒಂದು ಪಾತ್ರೆಯಲ್ಲಿ ಒಡೆದಿಟ್ಕೊಂಡಿದ್ದೆ. ಅಂದರೆ ಕೆಲವೊಂದು ಸಲ ಹಾಳಾಗಿ ಇರ್ತದೆ ಮೊಟ್ಟೆ, ಅದಕ್ಕೋಸ್ಕರ ನಾನು ಸರಿ ಇದೆ ಅಲ್ವಾ ಅಂತ ಹೇಳಿ ಒಂದು ಐದು ಮೊಟ್ಟೆಯನ್ನು ಆಲ್ರೆಡಿ ಒಂದು ತಟ್ಟೆಯಲ್ಲಿ ಒಡೆದಿಟ್ಕೊಂಡಿದ್ದೆ. ಅದನ್ನು ಇದಕ್ಕೆ ಆ್ಯಡ್ ಮಾಡಿದೆ ಅಷ್ಟೇ, ಬೇರೆ ಏನಿಲ್ಲ. ಇನ್ನು ಈ ಮೊಟ್ಟೆಯನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಮ್ಮ ಬುರ್ಜಿ ಸಿಂಪಲಾದ ಬುರ್ಜಿ ಅಂತೂ ರೆಡಿ ಆಗ್ತದೆ. ಇದು ಇಡೀರಾಗಿ ಏನು ಮಾಡೋದಂತ ತೋಚದಿದ್ದರೆ ಈ ಥರ ಎಲ್ಲ ರೆಸಿಪಿ ಟ್ರೈ ಮಾಡಿ ನೋಡಿ. ತುಂಬ ಸಿಂಪಲ್ಲಾಗಿ ಹಾಗೂ ತುಂಬ ಕಡಿಮೆ ಸಮಯದಲ್ಲಿ ಆಗುವಂತಹ, ಬಾಯಿಗೆ ತುಂಬ ರುಚಿ ಕೊಡುವಂತಹ ರೆಸಿಪಿ ಇದು. ತುಂಬ ಟೇಸ್ಟಿಯಾಗಿ ಬರ್ತದೆ. ನನಗಂತೂ ತುಂಬ ಇಷ್ಟ ಆಯಿತು ಈ ರೆಸಿಪಿ. ಮಧ್ಯಾಹ್ನ ಅನ್ನದ ಜೊತೆ ಅಂತೂ ಇದು ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಗಂಜಿಗಂತೂ ಇನ್ನೂ ಒಳ್ಳೆಯದಾಗಿ ಬರ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿ ಅಂದರೆ ತುಂಬ ಈಸಿಯಾಗಿದೆ ಈ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ ನೋಡಿ. ಹೆಚ್ಚು ಕೆಲಸವೇ ಇಲ್ಲ, ಎಷ್ಟು ಹೊತ್ತಾಯಿತು ಈಗ ನೋಡಿ, ಪಟಾಪಟ್ ಅಂತೇಳಿ ರೆಡಿ ಆಗ್ತದೆ. ಈರುಳ್ಳಿ ಟೊಮೆಟೊ ಎಲ್ಲ ಕೂಡ ಹಾಗೆ, ಇದಕ್ಕೆಲ್ಲ ತುಂಬ ಫ್ರೈ ಆಗಬೇಕು, ತುಂಬ ಟೈಮ್ ತೆಗೀತದೆ ಅಂತ ಹಾಗೇನಿಲ್ಲ. ಇದರ ಮೇಲೆ ಇನ್ನು ನಾವು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈ ಥರ ಮಿಕ್ಸ್ ಮಾಡಿಕೊಂಡೆ ನೋಡಿ. ನನ್ನ ಬುರ್ಜಿ ಈಗ ರೆಡಿ ಆಯಿತು ನೋಡಿ, ಈ ಥರ ಆಗಿ ಬಂದಿದೆ. ಇದು ನೋಡಲಿಕ್ಕೆ ಒಂದು ಸ್ವಲ್ಪ ಕಲರ್ ಕೂಡ ಹಾಗೆ ಡಿಫ್ರೆಂಟಾಗಿ ಬಂದಿದೆ. ನಾವು ಕಡ್ದ ಮೆಣಸು ಹಾಕಿದ್ರಿಂದ ಇದರ ಕಲರು ಫ್ಲೇವರ್ ಎಲ್ಲ ಚೇಂಜ್ ಆಗಿ ಬರ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಸಿಂಪಲ್ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಆಗಿದ್ದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಮೆಂಟ್ಸ್ ಮಾಡಲಿಕ್ಕೆ ಮರಿಬೇಡಿ. ಹಾಗೆ ಯಾರಾದರೂ ನನ್ನ ಈ ಚಾನೆಲ್ ಫಸ್ಟ್ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನು ಕೂಡ.